ಪೊರಕೆಯನ್ನು ಎಲ್ಲಿ ಮತ್ತು ಹೇಗೆ ಇಡಬೇಕು? ವಾಸ್ತು ನಿಯಮಗಳು. ಮನೆಯಲ್ಲಿ ಹಣ ಏಕೆ ನಿಲ್ಲುವುದಿಲ್ಲ? ಒಂದೇ ಒಂದು ತಪ್ಪು ಸಾಕು, ನಿಮ್ಮ ಸೌಭಾಗ್ಯವೇ ಹೋದಂತೆ. ಅದೃಷ್ಟ ಮನೆ ಬಿಟ್ಟು ಹೋಗುತ್ತದೆ. ನೀವು ಎಷ್ಟೇ ಕಷ್ಟಪಟ್ಟರೂ ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲವೇ? ಇದಕ್ಕೆ ಕಾರಣ ಬೇರೆಲ್ಲೂ ಇಲ್ಲ. ಪೊರಕೆಯನ್ನು ಸರಿಯಾದ ರೀತಿಯಲ್ಲಿ ಬಳಸುವುದು ಮತ್ತು ಪೊರಕೆಯನ್ನು ಇಡುವ ಸ್ಥಳವು ಮನೆಯ ಶಕ್ತಿಯ ಮೇಲೆ ನೇರ ಪರಿಣಾಮ ಬೀರುತ್ತದೆ. ನೀವು ತಿಳಿಯದೇ ಮಾಡುವ ಒಂದು ಸಣ್ಣ ನಿರ್ಲಕ್ಷ್ಯ ನಿಮ್ಮ ಸಂಪೂರ್ಣ ಕುಟುಂಬವನ್ನೇ ಸಂಕಷ್ಟದ ಸುಳಿಗೆ ತಳ್ಳಬಹುದು. ಹೌದು, ಈ ತಪ್ಪು ಸಾಕು, ಮನೆಯ ಮಹಾಲಕ್ಷ್ಮಿಯೇ ನಿಮ್ಮನ್ನು ತೊರೆದು ಹೋಗುತ್ತಾಳೆ. ಈ ಸತ್ಯ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರಿಗೆ ತಿಳಿದಿರುವುದಿಲ್ಲ ಮತ್ತು ತಿಳಿಯದ ತಪ್ಪು ಮಾಡಿ ಜೀವನವಿಡೀ ಕಷ್ಟಪಡುತ್ತಾರೆ. ಮಾಹಿತಿಯನ್ನು ಅರ್ಧದಲ್ಲೇ ಬಿಟ್ಟು ಹೋಗಬೇಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿ. ಕೋಟ್ಯಾಧಿಪತಿಯಾಗಲು ಪೊರಕೆಯ ಗುಪ್ತದಾನ ವಿಷಯದ ಬಗ್ಗೆ ಕೊನೆಯಲ್ಲಿ ನಾನು ನಿಮಗೆ ತಿಳಿಸುತ್ತೇನೆ. ನಮ್ಮ ಹಿರಿಯರು ಮತ್ತು ಪುರಾತನ ಜ್ಯೋತಿಷ್ಯಶಾಸ್ತ್ರವು ಕೆಲವು ಮುಖ್ಯ ಕಾರಣಗಳೇನು ಮತ್ತು ಮನೆಯಲ್ಲಿ ಹಣ ಸ್ಥಿರವಾಗಿ ನಿಲ್ಲಲು ಈ ಮೂರು ಸರಳ ನಿಯಮಗಳನ್ನು ಪಾಲಿಸಬೇಕು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮನೆಯನ್ನು ಸ್ವಚ್ಛಗೊಳಿಸುವ ಪೊರಕೆಗೆ ವಿಶೇಷ ಸ್ಥಾನಮಾನವಿದೆ. ಅದನ್ನು ಕೇವಲ ಕಸಗುಡಿಸುವ ವಸ್ತುವಾಗಿ ನೋಡುವುದಿಲ್ಲ, ಬದಲಾಗಿ ಲಕ್ಷ್ಮೀದೇವಿಯ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಪೊರಕೆಯನ್ನು ಸರಿಯಾದ ರೀತಿಯಲ್ಲಿ ಬಳಸುವುದು ಮತ್ತು ಗೌರವಿಸುವುದು ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಹಾಗೆಯೇ ಪೊರಕೆಗೆ ಸಂಬಂಧಿಸಿದ ಸಣ್ಣ ತಪ್ಪುಗಳು ಕೂಡ ವ್ಯಕ್ತಿಯ ಅದೃಷ್ಟದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಿ ದಾರಿದ್ರ್ಯಕ್ಕೆ, ಅಂದರೆ ಅಲಕ್ಷ್ಮಿಯ ಆಗಮನಕ್ಕೆ ಕಾರಣವಾಗಬಹುದು. ನಿಮ್ಮ ಜೀವನದಲ್ಲಿ ಪದೇ ಪದೇ ಸಮಸ್ಯೆಗಳು ಎದುರಾಗುತ್ತಿದ್ದರೆ, ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲವಾದರೆ, ಅದಕ್ಕೆ ನಿಮ್ಮ ಮನೆಯಲ್ಲಿ ಪೊರಕೆಯನ್ನು ಇಟ್ಟಿರುವ ರೀತಿ ಅಥವಾ ಬಳಸುವ ವಿಧಾನವೂ ಒಂದು ಕಾರಣವಾಗಿರಬಹುದು. ಪೊರಕೆಗೆ ಸಂಬಂಧಿಸಿದ ಪ್ರಮುಖ ವಾಸ್ತು ನಿಯಮಗಳು ಮತ್ತು ಪರಿಹಾರಗಳನ್ನು ಇಲ್ಲಿ ವಿವರವಾಗಿ ತಿಳಿಯೋಣ. ಒಂದು. ಯಾವ ಪೊರಕೆ ಶುಭ? ಶಾಸ್ತ್ರಗಳ ಪ್ರಕಾರ ನೈಸರ್ಗಿಕ ವಸ್ತುಗಳಿಂದ ಮಾಡಿದ ಹುಲ್ಲಿನ ಪೊರಕೆಯನ್ನು ಬಳಸುವುದು ಅತ್ಯಂತ ಶುಭಕರ. ಪ್ಲಾಸ್ಟಿಕ್ ಪೊರಕೆಗಳ ಬಳಕೆಯನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡುವುದು ಒಳ್ಳೆಯದು. ಮನೆಯ ಸೊಸೆ, ಯಜಮಾನಿ ಅಥವಾ ಕೆಲಸದವರು ಯಾರು ಬೇಕಾದರೂ ಕಸಗುಡಿಸಬಹುದು, ಆದರೆ ಅದನ್ನು ಶ್ರದ್ಧೆಯಿಂದ ಮತ್ತು ಗೌರವದಿಂದ ಮಾಡುವುದು ಮುಖ್ಯ. ಎರಡು. ಪೊರಕೆ ಖರೀದಿಸಲು ಮತ್ತು ಬಳಸಲು ಸರಿಯಾದ ದಿನ. ಪೊರಕೆ ಖರೀದಿಸುವ ಮತ್ತು ಬಳಸಲು ಪ್ರಾರಂಭಿಸುವ ದಿನವು ಬಹಳ ಮುಖ್ಯವಾಗಿದೆ. ಖರೀದಿಸಲು ಶುಭ ದಿನಗಳು. ಪೊರಕೆ ಖರೀದಿಸಲು ಶನಿವಾರ, ಮಂಗಳವಾರ ಅಥವಾ ಭಾನುವಾರದಂದು ಅತ್ಯುತ್ತಮ ದಿನಗಳು. ವಿಶೇಷವಾಗಿ ದೀಪಾವಳಿ, ಧನತ್ರಯೋದಶಿ ಅಥವಾ ಇತರ ಹಬ್ಬದ ದಿನಗಳಲ್ಲಿ ಹೊಸ ಪೊರಕೆ ತರುವುದು ಮನೆಗೆ ಅದೃಷ್ಟವನ್ನು ತರುತ್ತದೆ. ಖರೀದಿಸಬಾರದ ದಿನಗಳು. ಸೋಮವಾರ, ಬುಧವಾರ, ಗುರುವಾರ ಮತ್ತು ಶುಕ್ರವಾರದಂದು ಪೊರಕೆಯನ್ನು ಖರೀದಿಸಬಾರದು. ಈ ದಿನಗಳಲ್ಲಿ ಖರೀದಿಸುವುದರಿಂದ ಧನಹಾನಿ ಉಂಟಾಗುತ್ತದೆ ಎಂಬ ನಂಬಿಕೆಯಿದೆ. ಬಳಸಲು ಪ್ರಾರಂಭಿಸುವ ದಿನ. ನೀವು ಪೊರಕೆಯನ್ನು ಯಾವುದೇ ದಿನ ಖರೀದಿಸಿ ತಂದರೂ ಅದನ್ನು ಮೊದಲ ಬಾರಿಗೆ ಬಳಸಲು ಶನಿವಾರ ಅತ್ಯಂತ ಶುಭ ದಿನವಾಗಿದೆ. ಮೂರು. ಪೊರಕೆಯನ್ನು ಎಲ್ಲಿ ಮತ್ತು ಹೇಗೆ ಇಡಬೇಕು? ವಾಸ್ತು ನಿಯಮಗಳು.
ಪೊರಕೆಯನ್ನು ಇಡುವ ಸ್ಥಳವು ಮನೆಯ ಶಕ್ತಿಯ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಇಡಬಾರದ ಸ್ಥಳಗಳು: ಈಶಾನ್ಯ ಮೂಲೆ, ದೇವರ ಮೂಲೆ. ಇದು ಅತ್ಯಂತ ಪವಿತ್ರವಾದ ದಿಕ್ಕು. ಇಲ್ಲಿ ಪೊರಕೆ ಇಟ್ಟರೆ ದೈವಶಕ್ತಿ ಮತ್ತು ಸಕಾರಾತ್ಮಕ ಶಕ್ತಿಯು ಮನೆಗೆ ಪ್ರವೇಶಿಸಲು ಅಡ್ಡಿಯಾಗುತ್ತದೆ. ಪೂಜಾ ಕೋಣೆ. ದೇವರ ಕೋಣೆಯಲ್ಲಿ ಅಥವಾ ಅದರ ಸಮೀಪದಲ್ಲಿ ಪೊರಕೆಯನ್ನು ಇಡುವುದು ಮಹಾ ಅಪರಾಧವೆಂದು ಪರಿಗಣಿಸಲಾಗುತ್ತದೆ. ಕಣ್ಣಿಗೆ ಕಾಣುವಂತೆ. ಪೊರಕೆಯನ್ನು ಹೊರಗಿನವರಿಗೆ ಅಥವಾ ಮನೆಗೆ ಬರುವ ಅತಿಥಿಗಳಿಗೆ ಕಾಣುವಂತೆ ಇಡಬಾರದು. ಮಂಚದ ಕೆಳಗೆ. ಮಾಸಿಗೆಯ ಕೆಳಗೆ ಪೊರಕೆ ಇಡುವುದರಿಂದ ಮನೆಯಲ್ಲಿ ಧಾನ್ಯದ ಕೊರತೆ ಉಂಟಾಗುತ್ತದೆ ಮತ್ತು ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಇಡಲು ಉತ್ತಮ ಸ್ಥಳ: ನೈಋತ್ಯ ಮೂಲೆ. ಪೊರಕೆ ಇಡಲು ಇದು ಮನೆಯಲ್ಲಿ ಅತ್ಯಂತ ಉತ್ತಮವಾದ ದಿಕ್ಕು. ಮುಚ್ಚಿಹಿಡುವುದು. ಪೊರಕೆಯನ್ನು ಯಾವಾಗಲೂ ಯಾರಿಗೂ ಕಾಣದಂತೆ ಮುಚ್ಚಿಹಿಟ್ಟ ಸ್ಥಳದಲ್ಲಿ ನೆಲದ ಮೇಲೆ ಅಡ್ಡವಾಗಿ, ಅಂದರೆ ಮಲಗಿಸಿ ಇಡಬೇಕು. ನಿಂತಿರುವಂತೆ ಇಡಬೇಡಿ. ಪೊರಕೆಯನ್ನು ಎಂದಿಗೂ ಗೋಡೆಗೆ ಒರಗಿಸಿ ನಿಂತಿರುವಂತೆ ಇಡಬಾರದು. ಇದು ದೊಡ್ಡ ಅಪಶಕುನ ಮತ್ತು ನಕಾರಾತ್ಮಕತೆಯನ್ನು ಆಹ್ವಾನಿಸುತ್ತದೆ. ನಾಲ್ಕು. ಪೊರಕೆ ಬಳಸುವಾಗ ಪಾಲಿಸಬೇಕಾದ ಪ್ರಮುಖ ನಿಯಮಗಳು. ಕಸ ಗುಡಿಸುವ ಸಮಯ. ಸೂರ್ಯಾಸ್ತದ ನಂತರ ರಾತ್ರಿ ಸಮಯದಲ್ಲಿ ಮನೆಯನ್ನು ಗುಡಿಸಬಾರದು. ಇದು ದಾರಿದ್ರ್ಯವನ್ನು ಆಹ್ವಾನಿಸುತ್ತದೆ. ಅನಿವಾರ್ಯ ಕಾರಣಗಳಿಂದ ರಾತ್ರಿ ಗುಡಿಸಲೇಬೇಕಾದರೆ ಆ ಕಸವನ್ನು ಮನೆಯಿಂದ ಹೊರಗೆ ಎಸೆಯಬೇಡಿ. ಅದನ್ನು ಮನೆಯೊಳಗೆ ಒಂದು ಮೂಲೆಯಲ್ಲಿ ಇಟ್ಟು ಮರುದಿನ ಬೆಳಗ್ಗೆ ಎಸೆಯಿರಿ. ಕಸ ಎಸೆಯುವ ಸಮಯ. ಸೂರ್ಯಾಸ್ತದ ನಂತರ ಮನೆಯ ಕಸವನ್ನು ಎಂದಿಗೂ ಮನೆಯಿಂದ ಹೊರಗೆ ಎಸೆಯಬಾರದು. ಹೀಗೆ ಮಾಡುವುದರಿಂದ ಲಕ್ಷ್ಮೀದೇವಿ ಮನೆಯಿಂದ ಹೊರಟು ಹೋಗುತ್ತಾಳೆ ಎಂದು ಹೇಳಲಾಗುತ್ತದೆ. ಗೌರವ. ಪೊರಕೆಯನ್ನು ಲಕ್ಷ್ಮಿಯ ಸ್ವರೂಪವೆಂದು ಭಾವಿಸುವುದರಿಂದ ಅದನ್ನು ಎಂದಿಗೂ ಕಾಲಿನಿಂದ ಸ್ಪರ್ಶಿಸಬಾರದು ಅಥವಾ ದಾಟಬಾರದು. ಅಕಸ್ಮಾತ್ತಾಗಿ ಕಾಲು ತಾಗಿದರೆ ತಕ್ಷಣವೇ ಮುಟ್ಟಿ ನಮಸ್ಕರಿಸಿ ಕ್ಷಮೆ ಕೇಳಬೇಕು. ಪ್ರಾಣಿಗಳಿಗೆ ಹೊಡೆಯಬೇಡಿ. ಪೊರಕೆಯಿಂದ ಹಸು, ನಾಯಿ ಅಥವಾ ಇತರ ಯಾವುದೇ ಪ್ರಾಣಿಗಳಿಗೆ ಹೊಡೆಯಬಾರದು. ಇದು ಪಾಪವೆಂದು ಪರಿಗಣಿಸಲಾಗಿದೆ. ಶಕುನ. ಮನೆಯಿಂದ ಯಾರಾದರೂ ಮುಖ್ಯವಾದ ಕೆಲಸಕ್ಕಾಗಿ ಅಥವಾ ಶುಭ ಕಾರ್ಯಕ್ಕಾಗಿ ಹೊರಟ ತಕ್ಷಣವೇ ಕಸ ಗುಡಿಸಬಾರದು. ಅವರು ಹೋದ ಕನಿಷ್ಠ ಒಂದು ಗಂಟೆಯ ನಂತರ ಸ್ವಚ್ಛಗೊಳಿಸಬಹುದು. ಆರು. ನೆಲವರೆಸುವ ಪೋಚ ನಿಯಮಗಳು. ನೆಲವರೆಸುವ ನೀರಿಗೆ ಪ್ರತಿದಿನ ಒಂದು ಚಮಚ ಕಲ್ಲುಪ್ಪನ್ನು ಬೆರೆಸಿ. ಇದು ಮನೆಯಲ್ಲಿರುವ ಎಲ್ಲಾ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಮನೆಯಲ್ಲಿ ಶಾಂತಿಯ ವಾತಾವರಣ ನಿರ್ಮಿಸುತ್ತದೆ. ಹಳೆಯ ನಂಬಿಕೆಯ ಪ್ರಕಾರ ಗುರುವಾರದಂದು ನೆಲ ಒರೆಸಬಾರದು. ಏಳು. ಅದೃಷ್ಟ ಮತ್ತು ಸಮೃದ್ಧಿಗಾಗಿ ಪೊರಕೆಯ ಸರಳ ಉಪಾಯಗಳು. ಮುರಿದ ಪೊರಕೆ. ಹಳೆಯ ಅಥವಾ ಮುರಿದ ಪೊರಕೆಯನ್ನು ಕಂಡ ಕಂಡಲ್ಲಿ ಕಸಕ್ಕೆ ಎಸೆಯಬಾರದು. ಹಾಗೆ ಮಾಡುವುದು ನಿಮ್ಮ ಅದೃಷ್ಟವನ್ನೇ ಕಸಕ್ಕೆ ಎಸೆದಂತೆ. ಅದನ್ನು ಗೌರವಯುತವಾಗಿ ವಿಲೇವಾರಿ ಮಾಡಬೇಕು. ಗೃಹ ಪ್ರವೇಶ. ಹೊಸ ಮನೆಗೆ ಪ್ರವೇಶಿಸುವಾಗ ಗೃಹ ಪ್ರವೇಶ ಇತರ ಸಾಮಾನುಗಳೊಂದಿಗೆ ಒಂದು ಹೊಸ ಪೊರಕೆಯನ್ನು ಖಂಡಿತವಾಗಿಯೂ ತೆಗೆದುಕೊಂಡು ಹೋಗಿ. ಇದು ಲಕ್ಷ್ಮಿಯನ್ನು ಹೊಸ ಮನೆಗೆ ಆಹ್ವಾನಿಸಿದಂತೆ. ದುಷ್ಟಶಕ್ತಿಗಳಿಂದ ರಕ್ಷಣೆ. ರಾತ್ರಿ ಮಲಗುವಾಗ ಮನೆಯ ಮುಖ್ಯ ದ್ವಾರದ ಹೊರಗೆ, ಅಂದರೆ ಹೊಸ್ತಿಲ ಬಳಿ ಒಂದು ಪೊರಕೆಯನ್ನು ಅಡ್ಡವಾಗಿ ಇಡಿ. ಇದು ರಾತ್ರಿನಲ್ಲಿ ನಕಾರಾತ್ಮಕ ಶಕ್ತಿಗಳು ಮನೆಗೆ ಪ್ರವೇಶಿಸದಂತೆ ತಡೆಯುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಅಲ್ಲಿಂದ ತೆಗೆದು ಯಾರಿಗೂ ಕಾಣದಂತೆ ಮುಚ್ಚಿಹಿಡಬೇಕು.
ಏಳು. ಕೋಟ್ಯಾಧಿಪತಿಯಾಗಲು ಪೊರಕೆಯ ಗುಪ್ತದಾನ ವಿಶೇಷ ಉಪಾಯ. ಶಾಸ್ತ್ರಗಳಲ್ಲಿ ಗುಪ್ತದಾನಕ್ಕೆ, ಅಂದರೆ ಯಾರಿಗೂ ತಿಳಿಯದಂತೆ ಮಾಡುವ ದಾನಕ್ಕೆ ಅತ್ಯಂತ ಹೆಚ್ಚಿನ ಪುಣ್ಯಫಲವಿದೆ ಎಂದು ಹೇಳಲಾಗಿದೆ. ಯಾವುದೇ ಹಬ್ಬದ ದಿನ, ಶುಕ್ರವಾರ, ಶನಿವಾರ ಅಥವಾ ಇನ್ನಾವುದೇ ಶುಭದಿನದಂದು ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಬೆಳಗ್ಗೆ ನಾಲ್ಕು ಮೂವತ್ತರ ಸುಮಾರಿಗೆ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ಮೂರು ಹೊಸ ಪೊರಕೆಗಳನ್ನು ತೆಗೆದುಕೊಂಡು ಹತ್ತಿರದಲ್ಲಿರುವ ದೇವಸ್ಥಾನಕ್ಕೆ ಹೋಗಿ. ಈ ವಿಷಯವನ್ನು ಯಾರಿಗೂ ಹೇಳದೆ ಮತ್ತು ಯಾರ ಕಣ್ಣಿಗೂ ಬೀಳದಂತೆ ಆ ಮೂರು ಪೊರಕೆಗಳನ್ನು ದೇವಸ್ಥಾನದ ಒಂದು ಮೂಲೆಯಲ್ಲಿ ಭಕ್ತಿಯಿಂದ ಇಟ್ಟು ನಮಸ್ಕರಿಸಿ ಮನೆಗೆ ಹಿಂತಿರುಗಿ. ಈ ಸಣ್ಣ ಕೆಲಸವನ್ನು ಸಂಪೂರ್ಣ ಶ್ರದ್ಧೆ ಮತ್ತು ನಂಬಿಕೆಯಿಂದ ಮಾಡಿದರೆ ಲಕ್ಷ್ಮೀದೇವಿಯ ಕೃಪೆಯು ನಿಮ್ಮ ಮೇಲೆ ಸದಾ ಇರುತ್ತದೆ ಮತ್ತು ನಿಮ್ಮ ಜೀವನದ ಆರ್ಥಿಕ ಕಷ್ಟಗಳು ನಿಧಾನವಾಗಿ ದೂರವಾಗುತ್ತವೆ ಎಂದು ನಂಬಲಾಗಿದೆ. ನಾವೆಲ್ಲರೂ ಮಹಾಭಾರತದ ಅಕ್ಷಯ ಪಾತ್ರೆಯ ಕಥೆಯನ್ನು ಕೇಳಿದ್ದೇವೆ. ಆ ಪಾತ್ರೆಯ ವಿಶೇಷತೆಯೇನು? ಸೂರ್ಯದೇವನು ಪಾಂಡವರಿಗೆ ನೀಡಿದ ಆ ಪಾತ್ರೆಯು ದ್ರೌಪದಿಯು ಊಟ ಮಾಡುವವರೆಗೂ ಅವರಿಗೆ ಬೇಕಾದಷ್ಟು ಆಹಾರವನ್ನು ಅಕ್ಷಯವಾಗಿ, ಅಂದರೆ ಎಂದಿಗೂ ಮುಗಿಯದಂತೆ ನೀಡುತ್ತಿತ್ತು. ಇದು ಕೇವಲ ಆಹಾರದ ವಿಷಯವಲ್ಲ, ಇದು ಅಕ್ಷಯ ಸಮೃದ್ಧಿಯ ಸಂಕೇತ. ನಮ್ಮ ಮನೆಗಳಲ್ಲಿಯೂ ಸಹ ಹಣ ಮತ್ತು ಸಮೃದ್ಧಿಯು ಇದೇ ರೀತಿ ಅಕ್ಷಯವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ನಾವು ಪಾಲಿಸುವ ಈ ಎಲ್ಲಾ ನಿಯಮಗಳು ಆ ಸಮೃದ್ಧಿಯನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಆದರೆ ಆ ಅಕ್ಷಯ ಪಾತ್ರೆಯಂತೆ ನಮ್ಮ ಮನೆಗೆ ಬಂದ ಸಂಪತ್ತನ್ನು ಹಿಡಿದಿಡಲು, ಅದನ್ನು ಬೆಳೆಸಲು ಮತ್ತು ಅದು ಎಂದಿಗೂ ಖಾಲಿಯಾಗದಂತೆ ನೋಡಿಕೊಳ್ಳಲು ನಮಗೆ ಒಂದು ದೈವಿಕವಾದ ಆಧಾರ ಅಥವಾ ಪೀಠದ ಅವಶ್ಯಕತೆ ಇರುತ್ತದೆ. ಅಕ್ಷಯ ಪಾತ್ರೆಯ ಅದ್ಭುತ ಶಕ್ತಿ ಮತ್ತು ಮಹತ್ವವನ್ನು ಗಮನದಲ್ಲಿಟ್ಟುಕೊಂಡೇ ನಿಮ್ಮ ಕುಟುಂಬದ ಬೆಳವಣಿಗೆ, ಸಂಪತ್ತು ಮತ್ತು ಸಮೃದ್ಧಿಗಾಗಿ Katha Sala ದವರು ಒಂದು ವಿಶೇಷವಾದ ಅಕ್ಷಯ ಪಾತ್ರೆಯನ್ನು ಸಿದ್ಧಪಡಿಸಿದ್ದಾರೆ. ಮಹಾಭಾರತದ ಪಾತ್ರೆಯು ಆಹಾರವನ್ನು ಅಕ್ಷಯವಾಗಿಸಿದರೆ, ನಮ್ಮ ಈ Katha Sala ಅಕ್ಷಯ ಪಾತ್ರೆಯು ನಿಮ್ಮ ಮನೆಯಲ್ಲಿ ಧನ, ಧಾನ್ಯ ಮತ್ತು ಐಶ್ವರ್ಯವನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಇದರ ವಿಶೇಷತೆಯೆಂದರೆ ಐಶ್ವರ್ಯದ ಸಂಕೇತವಾದ ನೂರ ಎಂಟು Lakshmi ನಾಣ್ಯಗಳನ್ನು ಇದರಲ್ಲಿ ವಿಶೇಷವಾಗಿ ಅಳವಡಿಸಲಾಗಿದೆ. ನಿಮ್ಮ ಮನೆಯಲ್ಲಿಯೂ ಸಕಾರಾತ್ಮಕ ಶಕ್ತಿ ಮತ್ತು ಸಂಪತ್ತು ಎಂದಿಗೂ ಬತ್ತಿ ಹೋಗಬಾರದು ಎನ್ನುವುದೇ ಇದರ ಉದ್ದೇಶ. ಈ ಅದ್ಭುತ Katha Sala ಅಕ್ಷಯ ಪಾತ್ರೆಯನ್ನು ನಿಮ್ಮದಾಗಿಸಿಕೊಳ್ಳಲು ಇದೀಗಲೇ ಕೆಳಗೆ ಕಾಣಿಸುತ್ತಿರುವ ನಂಬರ್ಗೆ ವಾಟ್ಸ್ಆ್ಯಪ್ ಮಾಡಿ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ.